ಗೀತಾ, ನಿಜವಾಗ್ಲೂ ನೀ ನನ್ನ ಮಗಳೇನೆ? ಅಯ್ಯೋ, ಇದು ಯಾಕೆ ಮಮ್ಮಿ ಹಿಂಗೆ ಕೇಳ್ತಾ ಇದೀಯಾ? ಲೋಪರ್ ಮುಂಡೆ, ನಿನ್ ಕಿತ್ತೋದ್ ಮುಂಡೆ, ನಿನಗೆ ಏನು ಮಾಡ್ತೀನಿ ನೋಡ್ತೇರು. ನೇ ಅಲ್ಲ ಕಣೆ, ದುಡ್ಡಿನ ಮಕ ನೋಡ್ಕೊಂಡು ನನ್ನ ಕಿಡ್ನಿ ಕಣ್ಣು ಕೊಡಕ್ಕೆ ಒಪ್ಕೋತಾ ಇದೆಯಲ್ಲ, ನೀನು ಎಂತ ಮುಂಡೆನೆ ನೀನು? ಅಳಿಯೇನೋ ಅಂತವನು, ನೀನು ಇಂಥವಳೇನೆ ಗೀತಾ? ಮಮ್ಮಿ, ಇಂಥ ಚಾನ್ಸ್ ಮತ್ತೆ ಸಿಗಲ್ಲ. ಯಾರಾದ್ರೂ ಕಿಡ್ನಿನ 10 ಕೋಟಿಗೆ ತಗೋತಾರೆ ಮಮ್ಮಿ. ನಿಂಗೇನು ತಲೆ ಇಲ್ವಾ ಮಮ್ಮಿ? ಸುಮ್ಮನೆ ಕುತ್ಕೋ ಮಮ್ಮಿ. ಏನು ಒಂದು ಕಿಡ್ನಿ ಕೊಟ್ರೆ ಏನು ಭಾರಿ ಆಗ್ಬಿಡಲ್ಲ. ಒಂದು ಕಿಡ್ನಿ ತಾನೇ, ಹೋದ್ರೆ ಹೋಗುತ್ತೆ. ಯವ್ವಾ, ಯಾರನ್ನ ಕಾಪಾಡ್ರಪ್ಪ, ಯಾರನ್ನ ಕಾಪಾಡಿ. ಇಂಥ ಜನಗಳನ್ನ ನಾನು ಎಲ್ಲೂ ನೋಡಲಿಲ್ಲ. ಚಿಕ್ಕ ವಯಸ್ಸಿಂದ ಮಗಳು ಮಗಳು ಅಂತ ಸಾಕಿದವಳೆ ನಂಗೆ ಇಂಥ ಕೆಲಸ ಮಾಡಿದ್ಮೇಲೆ ನಾನಿನ್ ಯಾಕೆ ಬದುಕಿರ್ಬೇಕು, ಯಾಕೆ ಬದುಕಿರ್ಬೇಕು ದೇವ್ರೇ?
ಅಯ್ಯೋ, ಅದೇ ಅದು ಯಾಕೆ ಹೆಂಗೆ ಬಾಯ್ ಬಿಟ್ಕೊತಾ ಇದ್ದೀರಾ? ಏನು ಆಗ್ಬಾರ್ದು ಆಗೋಗಿಲ್ಲ, ಸುಮ್ಮ ಕೂತ್ಕೊಳ್ಳಿ. ಏನು ಒಂದು ಕಿಡ್ನಿಲಿ ಯಾರು ಜೀವನ ಮಾಡಲ್ವಾ? ಏನೋ ನಿಮ್ಮ ಬ್ಲಡ್ ಗ್ರೂಪು ಎಲ್ಲ ಮ್ಯಾಚ್ ಆಯ್ತು ಅಂತ ನಿಮ್ಮ ಕಿಡ್ನಿನ ಒಪ್ಕೊಳಕ್ಕೆ ಸೋರು ನಾವು ಒಪ್ಕೊಂಡ್ವಪ್ಪ. ಹಂಗಂತ ಏನು ಹಿಂಗಾಡ್ತಿದ್ರಲ್ಲ? ಒಂದು ಕಿಡ್ನಿ ಹೋದ್ರೆ ಏನೂ ಆಗಲ್ಲ, ಕೂತ್ಕೊಳ್ಳಿ ಸುಮ್ಮನೆ.
ಏಯ್ ಮುಂಡೆ ಮಗನೇ, ಲೇ ಅಳಿ ಮುಂಡೆ ಮಗನೇ, ನಿನಗೆ ಎಳೆ ಹತ್ರ ತಗೊಂಡು ಪೂಜೆ ಮಾಡ್ತೀನಿ ಮುಂಡೆ ಮಗನೇ. ಒಂದು ಕಿತ ನನ್ನಿಂದ ಬಿಡಿಸ್ಕೊಳ್ಳಿ, ನಿಂಗೆ ನೋಡ್ಕೊ ಏನು ಗತಿ ಕಾಣಿಸ್ತೀನಿ ಅಂತ. ಥೂ, ನನ್ನ ಮಗಳು ಜೀವನ ಹಾಳು ಮಾಡಿದ್ದಲ್ದೆ ಅವಳ ತಲೆ ಕೆಡಿಸಿ. ಇವಾಗ ಇವಾಗ ನನ್ನ ಕಿಡ್ನಿನೂ ಕಿತ್ಕೊಳ್ಳೋಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೆಲ್ಲ. ನೀನು ನಂಬ್ಕೊಂಡು ನಾನು ನಿನ್ನ ಜೊತೆ ಬಂದಿದ್ದಕ್ಕೆ ಇಂಥ ಕೆಲಸನೆಲ್ಲ ಮಾಡೋದು. ನೀನು ಸುಮ್ಮನೆ ಬಿಡಕ್ಕಿಲ್ಲ ನೋಡ್ಕೊ, ನಂಗೆ ಅಣ್ಣಂಗೆಲ್ಲಿ ಸರ್ರೆ ಮರದಿ ಇಳಿಸ್ತೀನಿ ನಿಂಗೆ.
ಇದೊಳ್ಳೆ ಸರೋಯ್ತಲ್ಲ. ಅಲ್ಲ, ನಾನೇ ನಿಮ್ಮ ಮಗಳಿಗೆ ಹೇಳ್ಕೊಟ್ಟಿದ್ದೀನಿ, ನಿಮ್ಮ ಮಗಳೇ ಅಲ್ವಾ ಒಪ್ಕೊತಾ ಇರೋದು? ಅದು ಏನು 10 ಕೋಟಿ ಬೇಡ, ಜಾಸ್ತಿ ಬೇಕು ಅಂತ ಕೇಳ್ತಾ ಇರೋದು. ನಾನೇನು ತಲೆ ಕೆಡ್ಸಿದ್ದೀನಿ?
ಮಮ್ಮಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು ಮಮ್ಮಿ, ಒಳ್ಳೆ ದಡ್ಡಿ ತರ ಆಡ್ಬೇಡ. ಪಾಪ ಅಭಿ ಏನ್ ಮಾಡಿದಾನೆ? ಅಭಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಅದಕ್ಕೆ ಅವನ್ನ ನಾವು ಅಪ್ರಿಶಿಯೇಟ್ ಮಾಡಬೇಕು. ಅದನ್ನ ಬಿಟ್ಟು ಬಾಯಿಗೆ ಬಂದಂಗೆ ಬೈಬೇಡ ನೀನು ನನ್ನ ಗಂಡಂಗೆ. ಸುಮ್ಮನೆ ಕುತ್ಕೊ ಮಮ್ಮಿ. ನಿನ್ ಕಿಡ್ನಿಯಿಂದ ನಾವು ಎಷ್ಟೆಲ್ಲ ಜೀವನದಲ್ಲಿ ಸಾಧನೆ ಮಾಡ್ತೀವಿ ಅಂದ್ರೆ ಹೇಳು. ಆಮೇಲೆ ಅಪ್ಪಾಜಿನೂ ಆಸ್ತಿನೂ ಕೊಡುತ್ತೆ, ಎಲ್ಲ ದುಡ್ಡು ಜಾಸ್ತಿ ಆಗುತ್ತಲ್ಲ ಅಲ್ವಾ ಮಮ್ಮಿ? ಅವಾಗ ನಾವು ರಾಜ ರಾಣಿ ಥರ ಇರ್ಬೋದು. ನೀನು ಅಷ್ಟೇ, ನೀನು ನಮ್ಮ ಮನೆಗೆ ರಾಣಿ ಥರ ನೋಡ್ಕೋತೀವಿ ಮಮ್ಮಿ. ನೀನೇನು ತಲೆ ಕೆಡ್ಸ್ಕೊಬೇಡ, ನಿಂದೊಂದು ಕಿಡ್ನಿ ಸಾಕು ನಮಗೆ.
ನೋಡಿದ್ರೆ ನಾನೇ ಹೇಳ್ಕೊಡ್ತೀನಿ ನಿಮ್ಮ ಮಗಳಿಗೆ. ನಿಮ್ಮ ಮಗಳಿಗೆ ವಿಷಯನೇ ಗೊತ್ತಿಲ್ಲ. ಇವಾಗ ನಾನೇ ಎದ್ರುಕೊಂಡಿದ್ದೆ, ಎಲ್ಲಿ ನಿಮ್ಮ ಮಗಳು ಏನೋ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಮಗೆ ತಲೆಗಾಗ ತಲೆನೋವು ತತ್ತಳು ಅಂತ. ನೋಡಿದ್ರೆ ಗೀತಾ ಎಷ್ಟು ಒಳ್ಳೆಯವಳು, ಅವಳೇ ಎಷ್ಟು ಅರ್ಥ ಮಾಡ್ಕೊಂಡ್ಲು. ನೀವು ಇದ್ದೀರತೆ, ಏನು ನಿಮಗೆ ಗೊತ್ತಾಗಲ್ಲತ್ತೆ? ಕಿಡ್ನಿ ತಗೋಬೇಕಾರೆ ನಿಮಗೆ ಪ್ರಜ್ಞೆ ತಪ್ಪೋಗಿರುತ್ತೆ ಅಷ್ಟೇ. ನಿಮ್ಮ ಕಿಡ್ನಿ ಹೋದ್ರೂ ಗೊತ್ತಾಗಲ್ಲ. ಅಮ್ಮ ಅಂದರೆ ಇನ್ನು ಎಷ್ಟು ವರ್ಷ ಬದುಕ್ತಿರತ್ತೆ? ಒಂದು 10 ವರ್ಷ ಬದುಕ್ತೀರಾ? ಹಾಂ, ಒಂದು 2 ವರ್ಷ ಕಮ್ಮಿ ಬದುಕ್ತೀರಾ ಅಷ್ಟೇ. ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾ ಇದ್ದೀರಾ?
ಅಯ್ಯೋ ಅಯ್ಯೋ, ನಮ್ದಕ್ಕೆ ತಲೆ ನೋವಿಗೆ ಬಂದ್ಬಿಡ್ತು. ಎಷ್ಟು ಮಾತಾಡ್ತೀರಿ? ಸುಮ್ಮನೆ ನಿಂತ್ಕೊಂಡು ಆಚೆ ಹೋಗ್ರಿ ಸುಮ್ಮನೆ. ಏ ಸರ್, ಇವ್ರನ್ನೆಲ್ಲ ಆಚೆ ಕರ್ಕೊಂಡು ಹೋಗಿ ಸರ್. ಹಂಗೆ ಡಾಕ್ಟರ್ನ ಕರೀರಿ ಸರ್. ಸ್ವಲ್ಪ ಕಟ್ಟಾಕಕ್ಕೆ ಒಂದು ಹಗ್ಗ ತಗೊಬರಕ್ಕೆ ಹೇಳಿ. ಪ್ರಜ್ಞೆ ತಪ್ಪಿಸಿದ್ಮೇಕೆ ಕಿಡ್ನಿನೇ ತಗೊಬಿಡೋದೆ. ಆಗೋಯ್ತು ಒಂದು ಗಂಟೆ. ಬೇಗ ಪ್ರಜ್ಞೆ ತಪ್ಪಿಸ್ಬೇಕು. ಹೋಗಿ ಸರ್, ಪ್ಲೀಸ್ ಸರ್. ಇವ್ರನ್ನ ಬಿಟ್ಟರೆ ಓಡೋಗ್ಬಿಡ್ತಾರೆ ಆಮೇಲೆ.
ನೀವೇನ್ ಕಳ್ಸೋದು, ನಾವೇ ಹೋಗ್ತಾ ಇಲ್ವಾ? ಹೋಗ್ತೀವಿ ಬಿಡಿ. ಮಮ್ಮಿ, ಹುಷಾರಾಗಿರು, ಆರಾಮಾಗಿರು. ಜ್ಯೂಸ್ ತಗೋಬರ್ತೀನಿ. ಅಯ್ಯೋ, ನಿನ್ ಜ್ಯೂಸ್ ಮನೆ ಹಾಳಾಗೋಗ ಮುಂಡೆ, ನನ್ನ ಕರ್ಕೊಂಡೋಗಿ ಇಲ್ಲಿಂದ. ನನ್ನ ಕಿಡ್ನಿ ಯಾರಿಗೂ ಕೊಡಕ್ಕಿಲ್ಲ ಕಣೆ. ನನ್ಗಿಂತ ಪರಿಸ್ಥಿತಿ ಯಾಕೆ ತತ್ತಾ ಇದ್ದೀರ್ರೇ? ಗೀತಾ, ನಿನ್ ಕೈ ಮುಗಿತೀನಿ ಕಣೆ, ನಿನ್ ಕೈ ಮುಗಿತೀನಿ, ಕರ್ಕೊಂಡೋಗಿ ನನ್ನ. ಹೋಗ್ರಿ ಆಚೆಗೆ, ನಿಮ್ಗೊಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ?
ನಡೀತೈತಿಲಿ, ಹೋಗ್ರಿ ಎಲ್ಲ ಆಚೆಗೆ. ಏನು ಹಿಂಗೆ ಗಲಾಟೆ ಮಾಡ್ತಿದ್ದೀರಲ್ಲ? ಪೇಷಂಟ್ ರೆಸ್ಟ್ ಮಾಡಕ್ ಬಿಡಿ.
ಅಯ್ಯೋ ಭಗವಂತ, ನಂಗೆ ಇಂಥ ಗತಿ ಬರ್ತದೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನನ್ನ ಮಗಳೇ ನನಗೆ ಹಿಂಗೆ ಕುತ್ತತ್ತಾಳೆ ಅಂತ ನಂಗೆ ಗೊತ್ತಾಗಿದ್ದಿದ್ರೆ ಈ ಮುಂದೆಲ್ಲ ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಿದ್ದೆ. ನೋಡಿ, ನಾನು ಮೈ ಮೇಲೆ ಒಂದು ರಕ್ತ ಧ್ವನಿ ಬಿದ್ರುವ ನಾನು ಎಲ್ಲಾರನ್ನೂ ಕಂಬಿ ಎಳ್ಸಂಗೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಚಂದ್ರಿನೇ ಅಲ್ಲ. ಅಯ್ಯೋ ಮಮ್ಮಿ, ಓವರ್ ಆಕ್ಟಿಂಗ್ ಮಾಡಿದ್ ಸಾಕು, ಸುಮ್ಮನೆ ಮಲ್ಕೋ, ನಾವು ಹೋಗ್ತೀವಿ ಹೊರಗೆ. ಮಾತಾಡ್ತಿದ್ರೆ ಡಾಕ್ಟರ್ ಎಲ್ಲ ಬೈತವ್ರೆ. ಅಭಿ, ನಡಿ ಹೋಗೋಣ, ಅವ್ರ ಹತ್ರ ಸ್ವಲ್ಪ ಬಿಸ್ನೆಸ್ ಮಾತಾಡಬೇಕು. ಏನ್ ಬರೀ 10 ಕೋಟಿಗೆ ಮಾತಾಡಿದ್ಯಾ? ಮಮ್ಮಿ ಕಿಡ್ನಿ ಚಿನ್ನದಂಥದ್ದು, ಅದು ಎಷ್ಟು ಬೆಲೆ ಬಾಳುತ್ತೆ ನಿಂಗೆ ಗೊತ್ತಾಗಲ್ವಾ? ಒಂದು 20 ಕೋಟಿ ಬೇಕೇ ಬೇಕು.
ಹಾಂ, 20 ಕೋಟಿನಾ? ಏನ್ರಿ ಮಾತಾಡ್ತಿದ್ದೀರಾ? ಅಲ್ಲ, ಬರೀ ಕಣ್ಣು ಸೇರಿಸಿನೂ ನಾವು 20 ಕೋಟಿ ಮಾತಾಡಿಲ್ಲ. ಅಂಥದ್ರಲ್ಲಿ ಬರೀ ಒಂದು ಕಿಡ್ನಿಗೆ 20 ಕೋಟಿ ಆಗಲ್ಲ ಕಣಮ್ಮ. ನಿನ್ನ ಗಂಡ ನೋಡು, ಬಿಲ್ ಮಾಡಿಸಿ, ಸೈನ್ ಮಾಡಿಸಿ, ಎಲ್ಲ ರಿಜಿಸ್ಟರ್ ಮಾಡಿಸಿರೋದೇ 10 ಕೋಟಿಗೆ. ಅದು ನಾವೇನೋ ಎರಡು ಕಣ್ಣು ಬೇಕು ಅಂದ್ಬಿಟ್ಟು ಒಂದೊಂದು ಕೋಟಿ ಒಂದೊಂದು ಕಣ್ಣನ್ನ ತಗೋತಾ ಇದ್ದೀವಿ. ನೀನು ನೋಡಿದ್ರೆ 20 ಕೋಟಿ ಬರೀ ಕಿಡ್ನಿಗೆ ಕೇಳ್ತಾ ಇದ್ದಿಲ್ಲ. ಆಗಲ್ಲಮ್ಮ, ಆಗಲ್ಲ. ನಿನ್ನ ಗಂಡನ ಹತ್ರ ನಾನು ಮಾತಾಡ್ಕೊಂಡಿದ್ದೀನಿ, ಅವನ ಹತ್ರ ಕೇಳ್ಕೊ ಏನೇ ಇದ್ರು.
ಸರ್ ನೋಡಿ, ನನ್ನ ಗಂಡ ದಡ್ಡನ್ ಮಗ, ಅವನಿಗೆ ಗೊತ್ತಾಗ್ದಲೆ ಏನೇನೋ ಮಾತಾಡೋನೆ. ಹಂಗಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇರಲ್ಲ. ಏನೇ ಇದ್ರು, ಎಷ್ಟಾದ್ರೂ ನಮ್ಮಮ್ಮ ಇದು, ನನಗೆ ಜಾಸ್ತಿ ಅಧಿಕಾರ ಇರೋದು ನಮ್ಮ ಮಮ್ಮಿ ಮೇಲೆ. ನೋಡಿ, ನಮ್ಮ ಮಮ್ಮಿ ಕಿಡ್ನಿ ಬೇಕು ಅಂದ್ರೆ ನಂಗೆ 20 ಕೋಟಿ ಬೇಕೇ ಬೇಕು. 20 ಕೋಟಿನೇ ನಾನು ಇವಾಗ ಹೇಳ್ತಾ ಇರೋದು, ಇಲ್ಲ ಅಂದ್ರೆ ಗೊತ್ತಲ್ಲ.
ಏನ್ರಿ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಾ? ಎದುರಿಸ್ತಾ ಇದ್ದೀರಾ? ಹಾಂ ಸರ್, ಸುಮ್ಮನಿರಿ ಸರ್, ಸಮಾಧಾನ ಮಾಡ್ಕೊಳ್ಳಿ ಸರ್. ನನ್ನ ಹೆಂಡತಿ ಸ್ವಲ್ಪ ಹಂಗೆ, ನೀವೇನು ತಲೆ ಕೆಡಿಸ್ಕೊಬಿಡಿ. ಬನ್ನಿ, ಈಚೆ ಹೋಗಿ ಮಾತಾಡೋಣ ಬನ್ನಿ, ಅದೇನೇ ಇದ್ರು. ಗೀತಾ, ನೀನು ಅಷ್ಟೇ ಬಾ.
ಅಯ್ಯೋ ಭಗವಂತ, ನಾನು ಬಾಡಿ ಪಾರ್ಟ್ಸ್ಗಳನ್ನ ವ್ಯಾಪಾರ ಮಾಡ್ತಾವ್ರಲ್ಲಪ್ಪ. ನಾನೇ ಒಪ್ಕೋತಾ ಇಲ್ಲ, ಇವ್ರು ಯಾಕೆ ನನ್ನ ಜೀವ ತಿಂತವ್ರೆ? ಅಲ್ಲ, ಏನು ತರಕಾರಿ ಮಾರ್ದಂಗೆ ವ್ಯಾಪಾರ ಮಾಡ್ತಾವ್ರಲ್ಲ. ಇವ್ರೇನು ಮನುಷ್ಯರ? ಭಗವಂತ, ನಾನು ಎಂತ ಕೆಟ್ಟ ಕೆಲಸನೂ ಮಾಡಿದ್ದೀನಿ, ಹಿಂಗೆಲ್ಲ ಮಾಡಿಲ್ಲ ನಾನು. ಅದು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನು? ಗೀತಾ, ಗೀತಾ, ನಿನ್ ಕೈ ಮುಗಿತೀನಿ, ಕರ್ಕೊಂಡು ಹೋಗು ಗೀತಾ. ನಂಗೆ ನಿಜವಾಗ್ಲೂ ಅಳು ಬತ್ತೈತೆ ಕಣೆ. ನಂಗೆ ಕಿಡ್ನಿ ಎಲ್ಲ ಮಾರಿ ಕಣ್ಣು ಕಿತ್ಕೋತಾರೆ ಅಂತ ಮಾತಾಡ್ತವ್ರೆ. ನಾನು ಹೆಂಗ್ ಜೀವನ ಮಾಡಲಿ ಗೀತಾ? ನಿನ್ ಕೈ ಮುಗಿತೀನಿ ಕಣೆ, ಎಷ್ಟಾದ್ರೂ ನಾನು ನಿಮ್ಮ ಅವ್ವ ಕಣೆ. ನಿನ್ ಕೈ ಮುಗಿತೀನಿ ಗೀತಾ, ಕರ್ಕೊಂಡು ಹೋಗು ಗೀತಾ. ನಂಗೆ ಕಣ್ಣು ಕಿಡ್ನಿ ಕೊಡಕ್ಕೆ ಇಷ್ಟ ಇಲ್ಲ.
ಏ ಮಮ್ಮಿ, ಸುಮ್ಮನೆ ಮಮ್ಮಿ, ಒಳ್ಳೆ ಲೆಕ್ಕ ತಪ್ಪಿಸ್ಬೇಡ ನಮ್ಗೆ. ನಾವು ಒಳ್ಳೆ ಬಿಸ್ನೆಸ್ ಮಾತಾಡ್ತಾ ಇದೀವಿ, ಒಳ್ಳೆ ತಲೆ ತಿಂತ ಇದ್ದಿಲ್ಲ. ಅಭಿ, ನಡಿ ಆಚೆಗೆ ಹೋಗೋಣ. ಇವ ನಮ್ಮ ಅಮ್ಮನ ಗೋಳ್ಕೊಳ್ಳೋ ಕೇಳಕ್ಕಾಯ್ತಾ ಇಲ್ಲ ನಂಗೆ. ಥು, ರೀ, ಬಾಯ್ಗೊಂದು ಪ್ಲಾಸ್ಟರ್ ಹಾಕ್ರಿ. ಸುಮ್ಮನೆ ನೋಡ್ಕೊಂಡು ನಿಂತಿದ್ದೀರಾ ಬುವಮ್ಮ. ಹಂಗೆ ಹಾಕೋದು ಗೊತ್ತು, ನಡೀರಿ ಆಚೆಗೆ ಫಸ್ಟು. ಏನ್ ನೀವು ಒಳ್ಳೆ ಪೇಷಂಟ್ ಹತ್ರ ಅವ್ರಿಗೆ ಟೆನ್ಷನ್ ಕೊಡ್ತಾ ಇದ್ದೀರಲ್ಲ, ಹೋಗ್ರಿ ಆಚೆಗೆ. ಡಾಕ್ಟರ್, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ, ಕಳ್ಸಿ ಆಚೆಗೆ.
ನಾನು ಎಷ್ಟು ಅಂತ ಹೇಳೋದು, ಆಗಿಂದ ಹೇಳ್ತಾನೆ ಇದ್ದೀನಿ ಸರ್, ನಿಮ್ಮ ಗರ್ಲ್ ಫ್ರೆಂಡ್ಗೆ ತುಂಬ ಎಮರ್ಜೆನ್ಸಿ ಇದೆ, ಇವಾಗ ಕಿಡ್ನಿ ಕಿತ್ತು ಹಾಕ್ಲೇಬೇಕು. ಬೇಗ ಅದೇನು ಬಿಸ್ನೆಸ್ ಮಾತಾಡಿ ಓಕೆ ಕೊಡಿ, ಬೇಗ ಕಿತ್ಕೋಬೇಕು ನಾವು. ಏನಪ್ಪ ಇದು ಮಾತು ನನಗೆ ಮಾತಲ್ಲಿ ಇರಬೇಕು ಯಾವತ್ತೇ ಆದ್ರೂ. ಅಲ್ಲ, ನೀನು ಹೆಂಡ್ತಿಗೆ ಹೇಳು, ನಾನು 20 ಕೋಟಿ ಎಲ್ಲ ಕೊಡೋಕ್ಕಾಗಲ್ಲಪ್ಪ. ಏನು 20 ಕೋಟಿ ಅಂದರೆ ಸುಮ್ಮನೆನಾ?
ಇಲ್ಲ ಸರ್, ನಮ್ಗೆ 20 ಕೋಟಿ ಬೇಕೇ ಬೇಕು. ಇನ್ನ ನೀವು ಹಿಂಗೆ ವಾದ ಮಾಡ್ತಿದ್ರೆ ನಾನು ಜಾಸ್ತಿ ಹೇಳ್ಬೇಕಾಗುತ್ತೆ. ನನ್ನ ಗಂಡಂಗೇನೋ ಗೊತ್ತಿಲ್ಲ, ವ್ಯಾಪಾರ ಮಾಡ್ಬಿಟ್ಟಿದ್ದಾನೆ. ಇವಾಗ ನಾನು ವ್ಯಾಪಾರ ಚೇಂಜ್ ಮಾಡ್ತಾ ಇದ್ದೀನಲ್ಲ ನೋಡಿ. ಬೇಕಾದ್ರೆ ಬೇರೆ ಯಾವ ಪಾರ್ಟ್ಸ್ ಆದ್ರೂ ಒಂದು ತಗೊಳ್ಳಿ, 20 ಕೋಟಿಗೆ ಮಾತಾಡ್ಕೊಳ್ಳಿ. ಗೀತಾ, ಏನೇ ಮಾತಾಡ್ತಾ ಇದೀಯಾ? ನನ್ನ ಜೀವ ಹೋಯ್ತದೆ. ಗೀತಾ, ನೀನು ಹಿಂಗೆಲ್ಲ ಮಾಡಬೇಡ ಗೀತಾ, ನರ್ಕಕ್ಕೆ ಹೋಯ್ತೆ ಕಣೇ. ಏ, ಬಾಯಿ ಮುಚ್ಕೊಂಡಿರಮ್ಮ ಸ್ವಲ್ಪ. ಅದು ಯಾಕೆ ಹಂಗಾಡ್ತೀಯ ಒಳ್ಳೆ?
ಸರ್ ನೋಡಿ ಸರ್, ನನ್ನ ಹೆಂಡ್ತಿಗೋಸ್ಕರ ಒಂದು 16 ಕೋಟಿ ನನ್ನ ಕೊಡಿ ಸರ್.
18 ಆದ್ರೂ ಬೇಕೇ ಬೇಕು.
ಓ, ಅದೇನು ತಲೆ ತಿಂತೀರಿ. ಸರಿ ಆಯಿತು, ಒಂದು 17.
17.5ಏನಾದ್ರೂ ಕೊಡಿ.
ಏನಮ್ಮ ನೀನು, ಇನ್ನು ತರಕಾರಿ ವ್ಯಾಪಾರ ನಮ್ಮ ಇದು, ಲಕ್ಷ ಲಕ್ಷ ದುಡ್ಡಿದು.
ಅಯ್ಯೋ ಸರ್, ತರಕಾರಿ ವ್ಯಾಪಾರ ಆಗಿದ್ರೆ ನಾನು ಇಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ. ನಮ್ಮ ಮಮ್ಮಿ ಕಿಡ್ನಿ ಅದು ಎಷ್ಟು ಬೆಲೆ ಬಾಳುತ್ತೆ ಹೇಳಿ? ಸುಮ್ಮನೆ ಒಂದು 17.5 ಲಕ್ಷ ಕೊಡಿ, 17.5 ಕೋಟಿ ಕೊಡಿ ಸಾಕು. ನಾವು ಇನ್ನೇನು ಜಾಸ್ತಿ ಕೇಳಕ್ ಹೋಗಲ್ಲ. ಇನ್ನೇ ನಮ್ಮ ಮಮ್ಮಿ ಕಿಡ್ನಿನೂ ಇನ್ನು ಎಷ್ಟು ದಿನ ಅಂತ ಇರುತ್ತೆ? ಏನಪ್ಪ ಮಾಡ್ಲಿ ದೇವ್ರೆ, ಏನ್ ಮಾಡ್ಲಿ ದೇವ್ರೆ ನಾನೀಗ? ಗೀತಾ, ನಿನ್ ಕೈ ಮುಗಿತೀನಿ ಗೀತಾ, ನಂಗೆ ಕರ್ಕೊಂಡು ಹೋಗು ಗೀತಾ, ನಂಗೆ ಭಯ ಆಯ್ತದೆ.
ಥೋ, ಸರಿ ಆಯಿತು, 17.5ನೇ ಕೊಡ್ತೀವಿ. ಸರಿ ಬನ್ನಿ ಆಚೆಗೆ ಬೇಗ, ನನ್ನ ಗರ್ಲ್ ಫ್ರೆಂಡಿಗೆ ಏನೋ ಎಮರ್ಜೆನ್ಸಿ ಇದೆ ಅಂತೆ, ಬೇಗ ಕಿಡ್ನಿ ಕಿತ್ತಾಕ್ಲಿ.
ಕೇಳ್ತೀರಾ? ಬೇಡ ಬೇಡ ಬೇಡ, ಅಯ್ಯೋ ನನ್ ಕಿಡ್ನಿ ಕಿತ್ಕೋಬೇಡಿ, ಕಿಡ್ನಿ ಕಿತ್ಕೋಬೇಡಿ ನಂದ. ಹ್ಞೂ ಅಮ್ಮ, ಆಗ್ಲೇ ಹೇಳಿವ ನಿಂಗೆ ನಮ್ಮ ಮಮ್ಮಿ ಬಾಯಿಗೊಂದು ಪ್ಲಾಸ್ಟರ್ ಹಾಕು ಅಂತ. ಒಂದ್ಸತಿ ಅರ್ಥ ಆಗಲ್ವಾ? ಇವಾಗ ನಿಮ್ದು ಬಿಸ್ನೆಸ್ಗೆ ಮುಗೀತಾ? ಹೋಗಿ ಆಚೆಗೆ, ಪ್ಲಾಸ್ಟರ್ ಎಲ್ಲ ಹಾಕಕ್ಕಾಗಲ್ಲ. ನಾವು ಅನಸ್ತೇಶಿಯಾ ಕೊಡ್ತೀವಿ, ಆ ಪ್ರಜ್ಞೆ ತಪ್ಪೋಗುತ್ತೆ.
ಅಲ್ಲ ಸರ್, ಅವ್ರಿಗೆ 17 ಕೋಟಿ ಕೊಡ್ತಾ ಇದ್ದೀರಾ, ನೋಡಿ ನಮ್ಮನ್ನು ಸ್ವಲ್ಪ. ಹಾಂ, ಇದೊಳ್ಳೆ ಕತೆಗೆ ಬಂತು. ಅಲ್ಲ, ಏನು ಒಬ್ರಾದ್ಮೇಲೆ ಒಬ್ರು ಏನು ನಾನೇನು ದುಡ್ಡಿನ ಗಿಡ ಹಾಕಿದ್ದೀನಿ ಅನ್ಕೊಂಡಿದ್ದೀರಾ? ಸ್ವಲ್ಪ ಜಾಸ್ತಿ ಆಯಿತು ಸರ್. ನಿಮ್ಮದು ನಮ್ಮದು ಬಿಸ್ನೆಸ್ ಆಮೇಲೆ ಮಾತಾಡ್ಕೊಳ್ಳೋಣ. ಇವಾಗ ಜಲ್ದು ಕಿಡ್ನಿ ಕಿತ್ತಾಕಿ ನನ್ನ ಗರ್ಲ್ ಫ್ರೆಂಡ್ಗೆ. ಸರಿ ಸರಿ ಆಯಿತು, ಹೋಗಿ ಆಚೆಗೆ.
ಡಾಕ್ಟರ್, ಯಾರೋ ಒಳಗ್ ಬರ್ತಾ ಇದ್ದಾರೆ.
ಯಾರು ಬತ್ತವ್ರು ಇವಾಗ? ನಮ್ಮ ಇಷ್ಟನಕ್ಕೆ ಅಲ್ವಾ ಬಿಸ್ನೆಸ್ ಇರೋದು? ಇವ್ರು ಯಾರು? ಡೋರ್ ಲಾಕ್ ಮಾಡಿಲ್ವೇನಮ್ಮ ನೀನು?
ಇಲ್ಲ ಸರ್, ನಮ್ದಕ್ಕೆ ಮಾಡಿದ್ದೆ. ನೀವಲ್ವಾ ಸರ್ ಲಾಸ್ಟಲ್ಲಿ ಬಂದಿದ್ದು? ಬನ್ನಿ ಬನ್ನಿ, ಯಾರು ಬರ್ತಾ ಇದ್ದೀರಾ ಬನ್ನಿ, ನನ್ನ ಕಾಪಾಡಿ ಬನ್ನಿ. ಮಮ್ಮಿ, ಸುಮ್ಮನೆ ಮನಿಕೋ ಮಮ್ಮಿ, ಏನಕ್ಕೆ ಇಷ್ಟು ಟಾರ್ಚರ್ ಕೊಡ್ತಾ ಇದೀಯಾ? ಪರ್ಮುಡೆ, ನಿನ್ನ ಮಗಳೇನೆ ನೀನು, ನೀನ್ ಕಣೆ ಟಾರ್ಚರ್ ಕೊಡ್ತಿರೋದು. ನನ್ನ ಕಿಡ್ನಿನ ಮಾರಾಟ ಮಾಡ್ತಿದ್ಯಲ್ಲ, ನಿಂಗೆ ಎಷ್ಟು ಇರಬೇಕು?
ಓ, ಚಿಕ್ಕಮ್ಮನ ಕಿಡ್ನಿನ ಬರೇ 17 ಕೋಟಿಗೆ ಯಾಕೆ ಮಾತಾಡ್ತಾ ಇದ್ರೆ? ಇನ್ನೊಂದು ಸ್ವಲ್ಪ ಜಾಸ್ತಿ ಮಾತಾಡೋದಲ್ವಾ? ಅಯ್ಯೋ, ಒಳ್ಳೆ ಕರ್ಮ ಆಯ್ತಲ್ಲ. ಇವ್ರು ಯಾರ್ರೀ ಹೊಸ ಕ್ಯಾಂಡಿಡೇಟು? ಓ, ನಮ್ಮ ತಲೆ ಕೆಡಿಸ್ತವ್ರು ಹಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಬಂದು ಬಂದು. ಸರ್, ನಿಮ್ದು ಏನೇ ಬಿಸ್ನೆಸ್ ಇದ್ರೂ ಆಚೆಗೆ ಹೋಗಿ ಮಾತಾಡ್ಕೊಳ್ಳಿ, ನಮಗೆ ಅರ್ಜೆಂಟ್ ಐತೆ, ಆಪ್ರೇಷನ್ ಮಾಡಬೇಕು. ಹಾಂ, ನೀನೇನಪ್ಪ ಬೇಕು ಇವ್ರಿಗೀಗ? ನಿಂಗೆ ಎಷ್ಟು ಕೊಡಿಬೇಕು?
ಇವನ್ಯಾಕೆ ಬಂದ ಇಲ್ಲಿಗೆ? ಶಿವು ಅಲ್ವಾ ಇವನು? ಶಿವು, ಶಿವು, ನೋಡಪ್ಪ, ನಿನ್ ಕೈ ಮುಗೀತೀನಿ ಶಿವು, ನನ್ನ ಕಾಪಾಡ್ಕೊಂಡು ಕರ್ಕೊಂಡು ಹೋಗಪ್ಪ. ನನ್ನ ಕಿಡ್ನಿ ಕಣ್ಣು ಕಿತ್ಕೊತವ್ರೆ ಶಿವು. ನೋಡಪ್ಪ, ಎಷ್ಟೇ ಆದ್ರೂ ನಾನು ನಿಮ್ಮ ಅವ್ವ ಇದ್ದಂಗೆ ಕಣಪ್ಪ. ನಾನು ಎತ್ ಮಗಳೇ ನನಗಿಂತ ಕೆಲಸ ಮಾಡ್ತಾಳೆ. ನೀನಾರವ ನನ್ನ ಜೀವನ ಉಳ್ಸಪ್ಪ ಶಿವು.